Welcome to Kavya Nayana cooking channel. ನಾನು ಸುಷ್ಮಾ. ಯುಗಾದಿ ಹಬ್ಬದ ಸ್ಪೆಷಲ್ ಆಗಿ ನಾನು ಒಂದು ನಿಮಗೆ ಒಬ್ಬಟ್ಟು ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಸಕ್ಕರೆ ಹೋಳಿಗೆ. ಯಾವಾಗಲೂ ಯುಗಾದಿ ಹಬ್ಬಕ್ಕೆ ಒಂದೇ ಥರ ಹೋಳಿಗೆನ ಮಾಡಿ ತಿಂದಿರ್ತೀರ. ಇವತ್ತು ನಾನು ಡಿಫ್ರೆಂಟ್ ಆಗಿ ನಿಮಗೆ ಯುಗಾದಿ ಹಬ್ಬಕ್ಕೆ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಸ್ಪೆಷಲ್ ಆಗಿ ನಿಮಗೆ ನಾನು ಸಕ್ಕರೆ ಹೋಳಿಗೆನ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡಿ ನಾನೊಂದು ಪರಾತನ್ನ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ಹಾಕೊಂಡಿದ್ದೀನಿ. ಹಾಗೆ ಅದೇ ಕಪ್ ಅಳತೆಯಲ್ಲೇ ಒಂದು ಕಪ್ ಆಗುವಷ್ಟು ಸಣ್ಣ ರವೆನ ತಗೊಂಡಿದ್ದೀನಿ. ನೀವು ಉಪ್ಪಿಟ್ಟಿಗೆಲ್ಲ ಬಳಸ್ತಿರಲ್ಲ ಆ ರವೆನ, ಅಂದ್ರೆ ಈಕ್ವಲ್ ಆಗಿ ತಗೋಬೇಕು. ಯಾವ ಕಪ್ಪಲ್ಲಿ ಮೈದಾ ಹಿಟ್ಟು ತಗೊಂತಿರಲ್ಲ ಅದೇ ಕಪ್ಪಲ್ಲೇನೆ ರವೆನ ತಗೋಬೇಕು. ಹಾಗೆ ಇದಕ್ಕೆ ಚಿಟಿಕೆ ಉಪ್ಪನ್ನ ಹಾಕೊಳ್ಳೋಣ. ಸ್ವೀಟ್ ಮಾಡುವಲ್ಲಿ ಉಪ್ಪು ಸ್ವಲ್ಪ ಇರಲೇಬೇಕು. ಹಾಗೆ ಇಲ್ಲಿ ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಹಾಕೊಳ್ಳೋಣ. ಬೇಕಂದ್ರೆ ತುಪ್ಪ ಹಾಕೊಳ್ಳಿ, ಬೇಡ ಅಂದ್ರೆ ಎಣ್ಣೆ ಕೂಡ ನೀವು ಹಾಕೋಬಹುದು. ಒಂದು ಸ್ಪೂನ್ ಅಷ್ಟು ತುಪ್ಪ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹೊಸಬ್ರು ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ನಾವು ಕಣಕನ ರೆಡಿ ಮಾಡ್ಕೊಳ್ಬೇಕು. ನೋಡಿ, ಮೊದಲು ತುಪ್ಪ ಹಾಕಿರೋದ್ರಿಂದ ಚೆನ್ನಾಗಿ ನಾವು ಈ ತರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ನಾನಿಲ್ಲಿ ಕಣಕನ ರೆಡಿ ಮಾಡ್ಕೊತೀನಿ. ನೀವು ಕಣಕನ ಯಾವ ತರ ಮಾಡ್ಕೊಂತೀರಲ್ಲ ಅದೇ ತರನೇ ಮಾಡ್ಕೊಳ್ಳಿ. ಅಲ್ಲಿ ನಾವು ಬೇಳೆ ಹೋಳಿಗೆಗೆಲ್ಲ ರವೆನ ಬಳಸೋದಿಲ್ಲ, ಬರೀ ಹಿಟ್ಟಲ್ಲೇ ನಾದಿರ್ತೀವಿ. ಇಲ್ಲಿ ನಾನು ರವೆನ ಬಳಸ್ತಾ ಇದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿಲಿ ಕೂಡ ಮಾಡ್ಕೋಬಹುದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದುವರೆಗೂ ನೀವು ಒಂದ್ಸತಿನೂ ಮಾಡಿಲ್ಲ ಅನ್ಕೊಂತೀನಿ. ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಡಿಫ್ರೆಂಟ್ ಆಗಿರೋದು ಸ್ವೀಟ್ ರೆಸಿಪಿನ ಇವತ್ತು ಹೋಳಿಗೆ ರೆಸಿಪಿ ನಾನು ತಗೊಂಡ್ ಬಂದಿದ್ದೀನಿ. ಈಗ ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ನಾನು ಕಣಕ ಅದನ್ನ ಮಾಡ್ಕೊಂತೀನಿ. ನೋಡಿ, ಎಷ್ಟು ನೀರು ಹಾಕ್ತೀವೋ ಅಷ್ಟೆಲ್ಲ ನೀರು ಅಬ್ಸರ್ವ್ ಮಾಡುತ್ತೆ. ಯಾಕಂದ್ರೆ ರವೆ ಅಲ್ವಾ, ಅದಕ್ಕೋಸ್ಕರ ಜಾಸ್ತಿ ನೀರನ್ನ ತಗೊಂಡು ನಾವು ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಇಷ್ಟು ಸಾಫ್ಟ್ ಆಗಿ ನಾದಿರ್ಬೇಕು. ಇವಾಗ ಇದನ್ನ ಒಂದು ಗಂಟೆ ನಾನು ನೆನೆಯೋದಕ್ಕೆ ಬಿಡ್ತೀನಿ. ನೋಡಿ, ಈ ಬಾಕ್ಸಲ್ಲಿ ಹಾಕಿ ನಾನು ಒಂದು ಗಂಟೆ ನೆನೆಯೋದಕ್ಕೆ ಬಿಡ್ತೀನಿ. ಅಲ್ಲಿವರೆಗೂ ಹೂರ್ಣ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಒಂದು ಚಿಕ್ಕದು ಮಿಕ್ಸಿ ಜಾರ್ನ ತಗೊಂಡಿದ್ದೀನಿ. ಯಾವ ಕಪ್ಪಲ್ಲಿ ಹಿಟ್ಟನ್ನ ತಗೊಂಡಿರ್ತೀರೋ ಅದೇ ಕಪ್ ಅಳತೆಯಲ್ಲೇನೆ ಒಂದು ಕಪ್ ಆಗುವಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಈಗ ನೈಸಾಗಿ ಪುಡಿ ಮಾಡ್ಕೊಂಡು ಬರಬೇಕು. ಹಾಗೆ ಒಂದು ನಾಲ್ಕು ಏಲಕ್ಕಿನ ಬಿಡಿಸಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕೊಂಡು ಈಗ ನೈಸಾಗಿನೇ ಪುಡಿ ಮಾಡ್ಕೊಂಡು ಬರ್ತೀನಿ. ನೋಡಿ, ಈಗ ಮತ್ತೆ ಅದೇ ಪರಾತನ್ನ ತಗೊಂಡಿದ್ದೀನಿ. ಕಲ್ಸ್ಕೊಳ್ಳೋದಕ್ಕೆ ಅಗಲ ಇದ್ರೆ ಚೆನ್ನಾಗಿರುತ್ತೆ ಅಂತ. ಹಾಗೆ ಇಲ್ಲಿ ಸಕ್ಕರೆ ಪುಡಿನ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಈ ಪರಾತಿಗೆನೆ ಹಾಕೊಂತೀನಿ. ಈ ಸಕ್ಕರೆ ನೀವು ಹೆಚ್ಚು ಕಡಿಮೆ ಮಾಡ್ಕೋಬಹುದು ಫ್ರೆಂಡ್ಸ್. ನಾನು ಒಂದು ಕಪ್ ಅಳತೆಯಲ್ಲಿ ಸಕ್ಕರೆನ ತಗೊಂಡಿದ್ದೀನಿ. ಅಂದ್ರೆ ಸಕ್ಕರೆ ಹೋಳಿಗೆಗೆ ಸಕ್ಕರೆನೆ ನಾನು ಇಲ್ಲಿ ಒಂದು ಕಪ್ ಅಷ್ಟು ತಗೊಂಡಿದ್ದೀನಿ. ನೀವು ಕಡಿಮೆ ಮಾಡೋದಾದ್ರೆ ಅರ್ಧ ಕಪ್ ಅಷ್ಟು ಕೂಡ ಸಕ್ಕರೆನ ಹಾಕೋಬಹುದು. ಹಾಗೆ ಇಲ್ಲಿ ಯಾವ ಕಪ್ ಅಳತೆಯಲ್ಲಿ ಸಕ್ಕರೆ ತಗೊಂಡಿದ್ದೀನೋ ಅದೇ ಕಪ್ ಅಳತೆಯಲ್ಲೇ ಡೆಸಿಕೇಟೆಡ್ ಕೊಕೊನಟ್ ಪುಡಿನ ತಗೊಂಡಿದ್ದೀನಿ. ಅಂದ್ರೆ ನಿಮ್ಮ ಹತ್ರ ಇಲ್ಲ ಅಂದ್ರೆ ಮನೇಲೆ ಒಣ ಕೊಬ್ಬರಿ ಇರುತ್ತಲ್ವಾ, ಮೇಲ್ಗಡೆ ಭಾಗ ತೆಗೆದು ನೀವು ಇದನ್ನ ಮಿಕ್ಸಿಗೆ ಹಾಕಿ ನೋಡಿ ಈ ತರ ಪೌಡರ್ ಮಾಡ್ಕೊಂಡು ಹಾಕೋಬಹುದು. ನನ್ನ ಹತ್ರ ಡೆಸಿಕೇಟೆಡ್ ಪೌಡರ್ ಇತ್ತು ಕೊಕೊನಟ್ದು, ಅದನ್ನ ಹಾಕೋತಾ ಇದ್ದೀನಿ. ಒಂದು ಕಪ್ಪಷ್ಟು ಸಕ್ಕರೆ ಪುಡಿ ಮಾಡಿ ತಗೊಂಡಿದ್ದೀನಿ. ಒಂದ್ ನಾಲ್ಕೈದು ಏಲಕ್ಕಿನ ಹಾಗೆ ಒಂದು ಕಪ್ಪಷ್ಟು ಒಣ ಕೊಬ್ಬರಿ ಪುಡಿನ ಸೇರಿಸ್ಕೊಂಡಿದ್ದೀನಿ. ಈಗ ನೋಡಿ, ಒಲೆ ಮೇಲೆ ಒಂದು ಚಿಕ್ಕದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಅಷ್ಟು ಗಸಗಸೆನ ಹಾಕೋತಾ ಇದ್ದೀನಿ. ಇಲ್ಲಿ ಗಸಗಸೆನ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಚಟಪಟ ಅಂದ್ರೆ ಸಾಕು, ನಾವಿದನ್ನ ತೆಗೆದ್ಬಿಡ್ಬೋದು. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕೋ ವಿಡಿಯೋ ಎಲ್ಲ ಮೊದಲು ನಿಮಗೆ ಬರ್ತದೆ ಫ್ರೆಂಡ್ಸ್. ಆಗ ಎಲ್ರಿಗಿಂತ ಮುಂಚೆ ನೀವೇ ನೋಡ್ಬೋದು. ಸಿಂಪಲ್ ಆಗಿ ಕಡಿಮೆ ಸಾಮಗ್ರಿಗಳನ್ನು ಬಳಸಿ ನಾನು ಯುಗಾದಿ ಹಬ್ಬದ ಸ್ಪೆಷಲ್ ಆಗಿ ಸಕ್ಕರೆ ಹೋಳಿಗೆನ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ಯಾವ ತರ ಬರುತ್ತೆ ಅಂತ ನನಗೆ ಕಮೆಂಟ್ ಅಲ್ಲಿ ತಿಳಿಸಿ ಫ್ರೆಂಡ್. ನೋಡಿ, ಇವಾಗ ಚೆನ್ನಾಗಿ ಇದನ್ನ ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಒಲೆನ ಆಫ್ ಮಾಡ್ಕೊಂಡಿದ್ದೀನಿ. ಚಟಪಟ ಅಂತ ಇದೆ ನೋಡಿ, ಇಷ್ಟಾದ್ರೆ ಸಾಕು. ಮತ್ತೆ ಅದೇ ಮಿಕ್ಸಿ ಜಾರಿಗೆ ನಾನು ಹುರಿದಿಟ್ಕೊಂಡಿರೋ ಗಸಗಸೆನ ಹಾಕೋತಾ ಇದ್ದೀನಿ ನೋಡಿ. ಹಾಗೆ ಇದಕ್ಕೇನೆ ಒಂದು ಹಿಡಿ ಆಗುವಷ್ಟು ಗೋಡಂಬಿನ ತಗೊಂಡಿದ್ದೀನಿ. ಆಪ್ಷನಲ್ಲು ನಿಮಗೆ ಬೇಕಂದ್ರೆ ಹಾಕೊಳ್ಳಿ, ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಒಂದು ಹಿಡಿ ಆಗುವಷ್ಟು ಗೋಡಂಬಿನ ತಗೊಂಡಿದ್ದೀನಿ. ಇವಾಗ ಇದನ್ನು ಅಷ್ಟೇ ನೈಸ್ ಆಗಿ ಪುಡಿ ಮಾಡ್ಕೊಂಡು ಬರ್ತೀನಿ. ನೋಡಿ, ಇವಾಗ ಇದನ್ನು ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಇಷ್ಟು ನೈಸ್ ಆಗಿ ಪುಡಿ ಮಾಡ್ಕೊಂಬಂದ್ರೆ ಸಾಕು. ಇವಾಗ ಸಕ್ಕರೆ ಪುಡಿಗೆನೆ ಸೇರಿಸ್ಕೊಳ್ಳೋಣ. ಇವಾಗ ಪರಾತ್ಗೆನೆ ಗೋಡಂಬಿ ಹಾಗೆ ಗಸಗಸೆನ ಸೇರಿಸ್ಕೊತಾ ಇದ್ದೀನಿ. ನುಣ್ಣಗೆ ಪುಡಿ ಮಾಡ್ಕೊಳ್ಳಿ ಆದಷ್ಟು, ಯಾಕೆಂದ್ರೆ ನಾವು ಒಬ್ಬಟ್ಟು ತಟ್ಟುವಾಗ ಅದು ಪೀಸ ಇದ್ರೆ ಒಬ್ಬಟ್ಟು ಕಿತ್ತೋಗುತ್ತೆ, ಅದಕ್ಕೋಸ್ಕರ. ನೋಡಿ ನೋಡಿ ಇವಾಗ ಮತ್ತೆ ಒಲೆ ಮೇಲೆ ಅದೇ ಪ್ಯಾನನ್ನ ಚಿಕ್ಕದು ಇಟ್ಕೊಂಡಿದ್ದೀನಿ. ಈಗ ಎರಡು ಟೇಬಲ್ ಸ್ಪೂನ್ ಅಷ್ಟು ಮೈದಾ ಹಿಟ್ಟನ್ನ ಹಾಕೊಳ್ಳೋಣ. ಅಂದ್ರೆ ನಾನು ಸಕ್ಕರೆ ಹೋಳಿಗೆ ಮಾಡೋದ್ರಿಂದ ನಿಮಗೆ ಭಯ ಇರ್ಬೋದು, ಏನಪ್ಪಾ ಅಂದ್ರೆ ಸಕ್ಕರೆ ಹೋಳಿಗೆ ಮಾಡಿದ್ಮೇಲೆ ತವೆ ಮೇಲೆ ಹಾಕಿದ್ಮೇಲೆ ಕರಗ್ಬೋದಲ್ವಾ ಅಂತ. ಅದಕ್ಕೋಸ್ಕರನೇ ಬೈಂಡಿಂಗ್ ಆಗ್ಲಿ ಅಂತ ನಾನು ನಿಮ್ಗಿಲ್ಲಿ ಮೈದಾ ಹಿಟ್ಟನ್ನ ಬಳಸಿ ಮಾಡೋದು ಯಾವ ತರ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಮೈದಾ ಹಿಟ್ಟು ಇಲ್ಲ ಅಂದ್ರೂ ಬೇಡ ಅಂದ್ರೂ ಕೂಡ ಸ್ಕಿಪ್ ಮಾಡ್ಬೋದು. ನೋಡಿ, ಇವಾಗ ಸ್ವಲ್ಪ ಬೆಚ್ಚಗಾದ್ರೆ ಸಾಕು. ಮುಟ್ಟಿ ನೋಡಿದ್ರೆ ಇಷ್ಟು ಬಿಸಿ ತಾಗ್ತಾ ಇದೆ ಅಂದ್ರೆ ಸಾಕಾಗುತ್ತೆ. ಈಗ ಒಲೆನ ಆಫ್ ಮಾಡ್ಕೊಂಡ್ ಬಿಡೋಣ. ಈಗ ಹುರಿದಿಟ್ಕೊಂಡಿರೋ ಮೈದಾ ಹಿಟ್ಟನ್ನು ಕೂಡ ಇದಕ್ಕೇನೆ ಹಾಕೊಳ್ಳೋಣ. ಬೈಂಡಿಂಗ್ಗೋಸ್ಕರ ಮಾತ್ರ ನಾನು ಮೈದಾ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಹಾಗೆ ಇದಕ್ಕೇನೆ ನಾನು ಒಂದೆರಡು ಚಮಚದಷ್ಟು ತುಪ್ಪ ಕೂಡ ಹಾಕೋತೀನಿ. ತುಪ್ಪ ಬೇಡ ಅನ್ನೋರು ನೀವು ಹಾಲು ಹಾಕಿ ಕಲಸ್ಕೋಬಹುದು. ಹಾಗೆ ಹಾಲು ಹಾಕಿ ಅಂದ್ರೂ ಕೂಡ ಜಾಸ್ತಿ ಹಾಲು ಕೂಡ ಹಾಕಂಗಿಲ್ಲ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪನೇ ಹಾಲು ಹಾಕೊಂಡು ಇಲ್ಲಿ ನಾದ್ಕೋಬೇಕು, ಅಂದ್ರೆ ಹೂರ್ಣನ ರೆಡಿ ಮಾಡ್ಕೋಬೇಕು. ನೋಡಿ, ನಾನು ಸ್ವಲ್ಪ ತುಪ್ಪನ ಹಾಕೊಂಡಿದ್ದೀನಿ. ಬೇಕಂದ್ರೆ ಮತ್ತೆ ನಾವು ಉಂಡೆ ಆಗೋವರೆಗೂ ನಾವಿಲ್ಲಿ ತುಪ್ಪನ ಹಾಕಿ ಹೂರ್ಣನ ಮಾಡ್ಕೋಬಹುದು. ನೋಡಿ, ಇವಾಗ ಇನ್ನೊಂದು ಸ್ವಲ್ಪ ತುಪ್ಪ ಬೇಕನ್ನಿಸ್ತು ನಮಗೆ. ಒಟ್ಟಿನಲ್ಲಿ ನಮಗೆ ಹೂರ್ಣ ಈ ತರ ಉಂಡೆ ಆಗ್ಬೇಕು, ಅಲ್ಲಿವರೆಗೂ ನಾವು ತುಪ್ಪ ಹಾಕ್ತಾ ಹಾಕ್ತಾ ಉಂಡೆ ಆಕಾರ ನಾವು ಮಾಡ್ಕೋಬೇಕು. ಅಂದ್ರೆ ಹೂರ್ಣನ ರೆಡಿ ಮಾಡ್ಕೋಬೇಕು. ಇಲ್ಲಿ ನಿಮಗೆ ತುಪ್ಪ ಬೇಡ ಅನ್ನೋರು, ಜಾಸ್ತಿ ಆಗುತ್ತೆ ತುಪ್ಪ ಬೇಡ ಅನ್ನೋರು ಏನ್ ಮಾಡ್ರಿ ಅಂದ್ರೆ ಸ್ವಲ್ಪ ಸ್ವಲ್ಪನೇ ಒಂದೊಂದು ಟೇಬಲ್ ಸ್ಪೂನ್ ಅಷ್ಟು ಹಾಲು ಹಾಕೊಂಡು ನಾವ್ ಇದನ್ನ ಹೂರ್ಣ ಅದಕ್ಕೆ ಕಲಸ್ಕೋಬೇಕು. ಈಗ ನೋಡಿ, ಮತ್ತೆ ಮೇಲೆ ಎರಡು ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಹಾಕೊಂಡಿದ್ದೀನಿ. ಮತ್ತೆ ಇವಾಗ ಚೆನ್ನಾಗಿ ಕಲಸ್ಕೊಳ್ಳೋಣ. ಸಕ್ಕರೆ ಪುಡಿ ಆಗಿರೋದ್ರಿಂದ ಜಾಸ್ತಿ ನೀರು ಕೂಡ ಬೇಕಾಗಲ್ಲ, ಹಾಗೆ ಹಾಲು ಕೂಡ ಬೇಕಾಗಲ್ಲ, ತುಪ್ಪ ಕೂಡ ಅಷ್ಟೇ ಜಾಸ್ತಿ ಬೇಕಾಗಲ್ಲ. ಸ್ವಲ್ಪ ಸ್ವಲ್ಪನೇ ಎರಡೆರಡೇ ಸ್ಪೂನ್ ಆಗುವಷ್ಟು ಹಾಕೊಂಡು ನಾವು ಇದನ್ನ ಹೂರ್ಣ ಉಂಡೆ ಅದಕ್ಕೆ ಬರೋವರೆಗೂ ನಾವು ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ, ತುಪ್ಪ ಸಾಕು, ನಾನು ನಾಲ್ಕು ಚಮಚ ಹಾಕೊಂಡಿದ್ದೀನಿ. ಈಗ ನಾನು ಕೂಡ ಒಂದೊಂದೇ ಸ್ಪೂನ್ ಆಗುವಷ್ಟು ಹಾಲನ್ನ ಹಾಕೊಂಡು ನಾನು ಇದನ್ನ ಹೂರ್ಣ ರೆಡಿ ಮಾಡ್ಕೊಂತೀನಿ. ಈಗ ನೋಡಿ, ಒಂದ್ ಸ್ವಲ್ಪ ಹಾಲನ್ನ ತಗೊಂಡಿದ್ದೀನಿ. ಇವಾಗ ಒಂದೊಂದೇ ಸ್ಪೂನ್ ಆಗುವಷ್ಟು ಹಾಲನ್ನ ಹಾಕೊಂಡು ಕಲಸ್ಕೊಳ್ಳೋಣ. ಒಂದೇ ಸತಿ ಜಾಸ್ತಿ ಕೂಡ ಹಾಕೊಳಕ್ ಹೋಗ್ಬೇಡಿ, ಯಾಕಂದ್ರೆ ಸಕ್ಕರೆ ಅಲ್ವಾ, ಬೇಗ ತೆಳ್ಳಗಾಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ, ಯುಗಾದಿ ಹಬ್ಬ ಬರ್ತಾ ಇದೆ ಫ್ರೆಂಡ್ಸ್. ಯುಗಾದಿ ಹಬ್ಬಕ್ಕೆ ವೆರೈಟಿಯಾಗಿ ಒಬ್ಬಟ್ಟನ್ನ ಮಾಡ್ತಾನೆ ಇರ್ತೀರಾ. ನಾನು ಒಂದು ಕೂಡ ಒಬ್ಬಟ್ಟು ನಿಮಗೆ ಡಿಫ್ರೆಂಟ್ ಆಗಿರೋ ಒಬ್ಬಟ್ಟನ್ನ ತೋರಿಸಿ ಕೊಡ್ತಾ ಇದ್ದೀನಿ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಯಾವಾಗ್ಲೂ ಬೇಳೆ ಒಬ್ಬಟ್ಟೆ ತಿಂದು ಬೇಜಾರಾಗುತ್ತಲ್ವಾ? ಡಿಫ್ರೆಂಟ್ ಆಗಿ ಇವತ್ತು ಸಕ್ಕರೆ ಹೋಳಿಗೆನ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ಆಗಿರುತ್ತೆ, ಮನೇಲೆ ಕಡಿಮೆ ಸಾಮಗ್ರಿಗಳನ್ನು ಬಳಸಿ ನಾವು ಮಾಡ್ಕೋಬಹುದು. ನೋಡಿ ಫ್ರೆಂಡ್ಸ್, ಈ ಹದಕ್ಕೆ ಕಲಿಸ್ಕೊಂಡಿದ್ದೀನಿ. ನೋಡಿ, ನಾನು ಹಾಲು ತಗೊಂಡಿದ್ದೆ, ಇಷ್ಟೇ ಇಷ್ಟು ಮಿಕ್ಕಿದೆ ಹಾಲು. ನೋಡ್ಕೊಂಡು ಸ್ಪೂನಿನ ಅಳತೆಯಲ್ಲೇನೆ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ನೀವು ಹೂರ್ಣನ ರೆಡಿ ಮಾಡ್ಕೋಬೇಕು. ಇವಾಗ ನೋಡಿ, ಹೂರ್ಣ ಹದಕ್ಕೆ ಬಂತಲ್ವಾ? ನೋಡಿ, ಉಂಡೆ ಆಗ್ತಾ ಇದೆ ಅಲ್ವಾ? ಇಷ್ಟು ಉಂಡೆ ಆದ್ರೆ ಸಾಕು, ಜಾಸ್ತಿ ಮೆತ್ತಗೂ ಕೂಡ ಮಾಡ್ಕೊಳಕ್ ಹೋಗ್ಬೇಡಿ. ನೋಡಿ ನೋಡಿ ಇಷ್ಟು ಉಂಡೆ ಆದ್ರೆ ಸಾಕು ನಮಗೆ. ಹೂರ್ಣ ಕೂಡ ರೆಡಿ ಆಯ್ತು ಫ್ರೆಂಡ್ಸ್. ನೋಡಿ, ಇವಾಗ ಇಷ್ಟಿಷ್ಟೇ ಹೂರ್ಣನ ಮಾಡಿ ನಾವು ಇಟ್ಕೊಳ್ಳೋಣ. ಇವಾಗ ಹಿಟ್ಟು ನೆನೆದಿದೆಯಲ್ವಾ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ನಾನು ಎಲ್ಲ ಸಕ್ಕರೆ ಹೂರ್ಣನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಯಾವ ಸೈಜ್ ಮಾಡ್ತೀರೋ ಆ ಸೈಜಲ್ಲಿ ಉಂಡೆನ ಮಾಡ್ಕೋಬೋದು. ನಾನು ಚಿಕ್ಕ ಚಿಕ್ಕ ಸೈಜಲ್ಲಿ ಒಬ್ಬಟ್ಟನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಹೂರ್ಣನ ನೋಡಿ ಇಷ್ಟಿಷ್ಟೇ ಉಂಡೆನ ಮಾಡಿಟ್ಕೊಂಡಿದ್ದೀನಿ. ಹಿಟ್ಟು ಕೂಡ ನೋಡಿ ಚೆನ್ನಾಗಿ ನೆನೆದಿದೆ. ಇವಾಗ ಹೂರ್ಣ ಎಷ್ಟಿದೆಯೋ ಕಣ್ಕಣ್ಣು ಅಷ್ಟೇ ತಗೊಂಡು ನಾವಿಲ್ಲಿ ಹೋಳಿಗೆನ ಮಾಡ್ಕೊಳ್ಳೋಣ. ಕೈಗೆ ಸ್ವಲ್ಪ ಎಣ್ಣೆನ ಹಚ್ಕೊಳ್ಳೋಣ. ನೋಡಿ, ನಾನು ಇಷ್ಟು ಉಳ್ಳಿನ ತಗೊಂಡಿದ್ದೀನಿ, ನೋಡ್ತಾ ಇದ್ದೀರಾ. ಇದನ್ನ ಅಗಲ ಮಾಡ್ಕೊತೀನಿ. ಅಗಲ ಮಾಡ್ಕೊಂಡು ಇದರೊಳಗಡೆ ನಾನು ಸಕ್ಕರೆನ ಅಂದ್ರೆ ಹೂರ್ಣನ ಇಟ್ಕೊಂತೀನಿ. ನೋಡಿ, ಈ ತರ ಮಾಡಿಬಿಟ್ಟು ನೋಡಿ ಈ ತರ ಮಾಡ್ಕೊಳ್ಳೋದು. ಹೋಳಿಗೆ ಯಾವ ತರ ಮಾಡ್ತೀರಲ್ಲ ನೋಡಿ ಫ್ರೆಂಡ್, ಅದೇ ತರಾನೇ ಮಾಡ್ಕೊಳ್ಳಿ. ನೋಡಿ, ಈ ತರ ಕವರ್ ಮಾಡ್ಕೊಳ್ಳೋಣ. ಎಕ್ಸ್ಟ್ರಾ ಹಿಟ್ಟು ಏನಾದ್ರೂ ಇದ್ರೆ ನೀವು ಇದನ್ನ ತೆಗಿಬಹುದು. ನೋಡಿ, ಈ ತರ ತೆಗೆದು ಈ ತರ ಮಾಡ್ಕೋಬಹುದು. ನೋಡಿ, ರೆಡಿ ಆಯ್ತಲ್ವಾ? ಇವಾಗ ಇದನ್ನ ಲಟ್ಟಿಸ್ಕೊಳ್ಳೋಣ ಬನ್ನಿ. ನೀವು ಇದನ್ನ ಶೀಟ್ ಮೇಲೆ ಕೂಡ ಮಾಡ್ಕೋಬಹುದು. ನಾನಿವಾಗ ಲಟ್ಟಿಸಿ ತೋರಿಸ್ತೀನಿ. ಇಲ್ಲಿ ಸ್ವಲ್ಪ ಕಲ್ ಮೇಲೇನೆ ಲಟ್ಟಿಸ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕೊಳ್ಳೋಣ. ಅಕ್ಕಿ ಹಿಟ್ಟು ಹಾಕೊಂಡು ನಾವು ಲಟ್ಟಿಸ್ಕೊಳ್ಳೋಣ. ತುಂಬಾ ದೊಡ್ಡದು ಬೇಡ, ನಾವೆಷ್ಟು ಹುಳಿ ತಗೊಂಡಿರ್ತೀವಿ ನೋಡಿ ಅಷ್ಟೇ ಲಟ್ಟಿಸ್ಕೊಂಡ್ರೆ ಸಾಕು. ನೋಡಿ, ಈ ತರ ಇವಾಗ ಲಟ್ಟಿಸ್ಕೊಳ್ಳೋಣ. ತುಂಬಾ ದೊಡ್ಡದು ಬೇಡ, ನಾನು ಚಿಕ್ಕದಾಗಿನೇ ತಗೊಂಡಿದ್ದೀನಿ ಅಂದಮೇಲೆ ನಾನು ಚಿಕ್ಕದಾಗಿನೇ ಲಟ್ಟಿಸ್ಕೊಂತೀನಿ. ನೋಡಿ, ಏನು ಭಯ ಬೇಡ, ಹೊಸಬರು ಕೂಡ ಮಾಡ್ಕೋಬಹುದು. ಹೋಳಿಗೆ ಬರದೇ ಇರೋರು ಕೂಡ ಈ ಹೋಳಿಗೆನ ಮಾಡ್ಕೋಬಹುದು. ನೋಡಿ, ಸಾಕು, ಇಷ್ಟಿಷ್ಟೇ ಸಾಕು. ಇಷ್ಟ ಆದ್ರೆ ನಮ್ಗೆ ಹೋಳಿಗೆ ಸಾಕಾಗುತ್ತೆ. ನೋಡಿ, ನೀವು ಇನ್ನೂ ದೊಡ್ಡದಾದ್ರೂ ಕೂಡ ಲಟ್ಟಿಸ್ಕೋಬಹುದು. ಅದೇನು ಎಷ್ಟು ದೊಡ್ಡದಾದ್ರೂ ನಾವು ಲಟ್ಟಿಸ್ಕೋಬಹುದು. ನಿಮ್ಗೆ ಎಷ್ಟು ಬೇಕೋ ಆ ಸೈಜಲ್ಲಿ ಲಟ್ಟಿಸ್ಕೊಳ್ಳಿ. ನೋಡಿ, ನಾನು ಈ ಸೈಜಲ್ಲಿ ಲಟ್ಟಿಸ್ಕೊಂಡಿದ್ದೀನಿ. ಬನ್ನಿ ಇವಾಗ ಇದನ್ನ ಬೇಯಿಸ್ಕೊಳ್ಳೋಣ. ನೋಡಿ, ತವಾ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ಸ್ವಲ್ಪ ತುಪ್ಪನ ಮೇಲೆ ಹಾಕೊಳ್ಳೋಣ. ನೋಡಿ, ತುಪ್ಪದಲ್ಲೇ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಸಕ್ಕರೆ ಹೋಳಿಗೆ ಆಗಿರೋದ್ರಿಂದ ಸ್ವಲ್ಪ ತುಪ್ಪನೇ ಬೇಕಾಗುತ್ತೆ ಇಲ್ಲಿ. ಇವಾಗ ಹೋಳಿಗೆನ ಹಾಕೊಳ್ಳೋಣ. ನೋಡಿ, ಮೇಲೆಗೂ ಕೂಡ ಸ್ವಲ್ಪ ತುಪ್ಪನ ಹಚ್ಕೊಂತೀನಿ. ನೋಡಿ, ಬೇಕಂದ್ರೆ ಹಾಕೊಳ್ಳಿ, ಬೇಡ ತುಪ್ಪ ತಿಂದೇ ಇರೋರು ನೀವು ಎಣ್ಣೆ ಕೂಡ ಈ ತರ ಸ್ಪ್ರೆಡ್ ಮಾಡ್ಬೋದು. ಇವಾಗ ಚೆನ್ನಾಗಿ ಎರಡು ಬದಿ ಬೇಯಿಸ್ಕೊಳ್ಳೋಣ ಲೋ ಫ್ಲೇಮ್ ಅಲ್ಲೇನೆ. ಇವಾಗ ಈ ಕಡೆ ತಿರುವಿ ಹಾಕೊಳ್ಳೋಣ. ನೋಡಿ ನೋಡಿ ಮತ್ತೆ ಮೇಲೆ ಸ್ವಲ್ಪ ತುಪ್ಪನ ಹಾಕೊಂತೀನಿ. ನೋಡಿ, ಸೂಪರ್ ಆಗಿ ಬಂದಿದೆ ಫ್ರೆಂಡ್ಸ್. ನೋಡಿ, ಎಲ್ಲೂ ಕೂಡ ಸಕ್ಕರೆ ಕರಗ್ತಾ ಇಲ್ಲ, ಹಾಗೆ ತವೆಗೂ ಕೂಡ ಅಂಟ್ತಾ ಇಲ್ಲ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಎರಡೂ ಕಡೆ ಬೇಯಿಸ್ಕೊಳ್ಳಿ. ನೋಡಿ, ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತ ನೋಡ್ತಾ ಇದ್ದೀರಾ. ನೋಡಿ, ಸೂಪರ್. ನೋಡಿ, ಸೂಪರ್ ಆಗಿ ಉಬ್ಬಿ ಬರ್ತಾ ಇದೆ. ನೋಡಿ, ಇದೇ ತರನೇ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ, ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಸಖತ್ತಾಗಿ ರೆಡಿ ಆಯ್ತು ನಮ್ಮ ಒಬ್ಬಟ್ಟು. ನೋಡಿ, ಚೆನ್ನಾಗಿ ಉಬ್ಬಿ ಬಂದಿದೆ ಅಲ್ವಾ? ನೋಡಿ ನೋಡಿ ಫ್ರೆಂಡ್ಸ್, ಇದೇ ತರಾನೇ ಎಲ್ಲ ಒಬ್ಬಟ್ಟು ಮಾಡಿ ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡ್ತಾ ಇದ್ದೀರಾ, ಸೂಪರ್ ಆಗಿ ಸಕ್ಕರೆ ಹೋಳಿಗೆ ರೆಡಿ ಆಯ್ತಲ್ವಾ ಫ್ರೆಂಡ್ಸ್. ಬನ್ನಿ ಇವಾಗ ಎಲ್ಲ ಹೋಳಿಗೆನ ಮಾಡಿ ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಸಕ್ಕರೆ ಹೋಳಿಗೆನ ಮಾಡಿ ನಾನು ಪ್ಲೇಟ್ ಅಲ್ಲಿ ಇಟ್ಕೊಂಡಿದ್ದೀನಿ. ಪ್ರವಾಸಕ್ಕೆ ಏನಾದ್ರೂ ಹೋಗ್ತಾ ಇದೀವಿ ಅಂದಾಗ ಈ ಸಕ್ಕರೆ ಹೋಳಿಗೆನ ಮಾಡಿ ತಗೊಂಡು ಹೋಗ್ಬೋದು. ಎಷ್ಟು ದಿನ ಇಟ್ಟರು ಕೂಡ ಏನೂ ಆಗೋದಿಲ್ಲ. ನೋಡಿ, ಅಕ್ಕಿ ಹಿಟ್ಟು ಹಚ್ಚಿರೋದ್ರಿಂದ ಸೂಪರ್ ಆಗಿ ಕ್ರಿಸ್ಪಿಯಾಗಿ ಸಾಫ್ಟ್ ಆಗಿ ನಮ್ಗೆ ಇಲ್ಲಿ ಸಕ್ಕರೆ ಹೋಳಿಗೆ ರೆಡಿ ಆಗಿದೆ ಫ್ರೆಂಡ್ಸ್. ನೀವು ಕೂಡ ಒಂದ್ಸತಿ ಟ್ರೈ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ತಾ ಇದ್ದೀರಾ. ನೋಡಿ, ಸೂಪರ್ ಅಲ್ವಾ? ಇದೇ ತರ ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ. ಯುಗಾದಿ ಹಬ್ಬದ ಸ್ಪೆಷಲ್ ಆಗಿ ನಾನು ಸಿಂಪಲ್ ಆಗಿ ಸಕ್ಕರೆ ಹೋಳಿಗೆನ ಮಾಡಿ ತೋರಿಸಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.